kdp ಸಭೆ, ಅಧಿಕಾರಿಗಳ ವರ್ತನೆಗೆ ಸಿಟಿ ರವಿ ಫುಲ್ ಗರಂ.
ಯಾರಪ್ಪ ಮಾತಾಡೋದು? ಏಯ್, ಕಳ್ಸಿ ಹೊರಗಡೆ, ಪ್ರಜ್ಞೆ ಇಲ್ಲ ನಿಮಗೆ, ಕಳ್ಸಿ ಹೊರಗಡೆ, ಗೆಟ್ ಔಟ್. ಏನ್ ತಿಳ್ಕೊಳ್ಳಿ ಸಭೆಯನ್ನ ಮೊಬೈಲ್ ಮಾತಾಡಕ್ಕೆ ಅಯೋಗ್ಯರು ತಂದು kdp ಸಭೆ ಇದೆ ಅಂತ ಗೊತ್ತಿತ್ತೋ ಇಲ್ವೋ?
Yes sir.
ನಿಮ್ಮ ನಿಮ್ಮ ಪ್ರಿಯಾರಿಟಿ ಯಾವುದು, ಆದ್ಯತೆ ಯಾವುದಕ್ಕೆ? ಮೊನ್ನೆ ನೀವು ಕೊಟ್ಟಿರೋ ರಿಪೋರ್ಟ್, ನೀವು ತಹಸೀಲ್ದಾರ್ ತಹಸೀಲ್ದಾರ್ ಅನ್ನೋದು ಒಂದು post, not Reshma, not others, ಯಾರು ಬೇಕಾದ್ರೂ ಇರ್ಬೋದು.
ನೋಡಿ. Yes sir.
chikkamagaluru ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಾಲೂಕಿನ ಹಲವಾರು ಅಧಿಕಾರಿಗಳು ಭಾಗಿಯಾಗಿದ್ದರು. ಸಭೆ ಆರಂಭವಾಗಿ ಕೆಲ ಸಮಯದ ನಂತರ ತಹಶೀಲ್ದಾರ್ ಸಭೆಗೆ ಆಗಮಿಸಿದ್ರು. ವಿಧಾನ ಪರಿಷತ್ ಶಾಸಕ c t ravi ಸಭೆಯ ಬಗ್ಗೆ ಮುಂಚಿತವಾಗಿ ತಿಳಿಸಿದ್ದರು. ಸಭೆಗೆ ತಡವಾಗಿ ಬಂದಿದ್ದೀರಾ ಎಂದು ಗರಂ ಆಗಿ ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆಗಳ ಕುರಿತು ಪ್ರಶ್ನಿಸಿದಾಗ ಉತ್ತರ ಕೊಡುವುದಕ್ಕೆ ತಡಬಡಾಯಿಸಿದ ತಹಶೀಲ್ದಾರ್ ಅವರಿಗೆ ಸಭೆಗೆ ಬರುವ ಮುನ್ನ ಅಧ್ಯಯನ ಮಾಡಿಕೊಂಡು ಹಾಜರಾಗಬೇಕು, ನೀವೇ ಅತಿಥಿಗಳ ರೀತಿ ಲೇಟಾಗಿ ಬಂದರೆ ಹೇಗೆ ಎಂದು ಆಕ್ಷೇಪಿಸಿದರು.
ಇದರಲ್ಲಿ ನೋಡಿ, ನಿಮಗೆ ಹಕ್ಕುಪತ್ರ ವಿತರಣೆಗೆ ಬಾಕಿ ಸಕ್ರಮ ಆಗಿದೆ, ಕಮಿಟಿ ಪಾಸ್ ಆಗಿದೆ, ಇನ್ನೂರ ನಲವತ್ತೆಂಟು ಬಾಕಿ ಇಟ್ಟು ಇಟ್ಕೊಂಡಿದ್ದೀರಿ.
ಹಾಂ sir. Yes sir. Yes sir.
ಕಳೆದ ಮೀಟಿಂಗ್ನಲ್ಲೂ ಚರ್ಚೆ ಆಗಿತ್ತು, ಕಳೆದ ಮೀಟಿಂಗ್ನಲ್ಲಿ ಇನ್ನೂರ ನಲವತ್ತೇಳು ಬಾಕಿ ಇದೆ ಅಂತ ವರದಿ ಕೊಟ್ಟಿದ್ರಿ, ಈಗ ಇನ್ನೂರ ನಲವತ್ತೆಂಟು ಬಾಕಿ ಇದೆ ಅಂತ ವರದಿ ಕೊಟ್ಟಿದ್ದೀರಿ, ಇನ್ನೊಂದು ಜಾಸ್ತಿ ಕೊಟ್ಟಿದ್ದೀರಿ. ಯಾಕೆ ಅವರಿಗೆ ನೀವು ಮೀಟಿಂಗಲ್ಲಿ ಪಾಸ್ ಆಗಿದ್ದ ನಂತರ ಸಾಗುವಳಿ ಚೀಟಿ ವಿತರಣೆ ಮಾಡಿಲ್ಲ?
ಸರ್, ಇದು ಚೆಕ್ ಮಾಡಬೇಕಾಗುತ್ತೆ ಸರ್. ನಂದು ಫಾರೆಸ್ಟ್ ಇಲಾಖೆದ್ದು ಸರ್, ಅಥವಾ ಏನಾರು ಒಂದು ಪ್ರಾಬ್ಲಮ್ ಬಂದಿರುತ್ತೆ ಸರ್. ನಾನು ಇನ್ನೂ ನೋಡಿಲ್ಲ ಸರ್. ಇದು ನೋಡಿ ನಮಗೆ ನೆಕ್ಸ್ಟ್ ಇದರಲ್ಲಿ ನಾನು ನೋಡ್ಕೊತೀನಿ.
ಅಲ್ಲ ನೋಡಿ, ಕಮಿಟಿನಲ್ಲಿ ಪಾಸ್ ಆದ್ಮೇಲೆ ಕಮಿಟಿನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ, ಇರ್ತಾರ ಇಲ್ವಾ ಕಮಿಟಿನಲ್ಲಿ?
ಹಾಂ ಸರ್.
ಇಲ್ಲ.
ಫಾರೆಸ್ಟ್ ಇಲ್ಲ ಸರ್.
ಹೌದು, ಯಾಕೆ ನಮ್ಮ ಅಕ್ರಮ ಸಕ್ರಮ ಸಮಿತಿನಲ್ಲಿ forest officers also, they are also one of the invitee ಇರ್ತಾರೆ. ಅವರು ಅವ್ರ ರಿಪೋರ್ಟ್ ಏನಿದ್ರು ಅಲ್ಲೇ ಕೊಡಬೇಕು. ನೀವು ಫೈಲ್ಸ್ ಫೈಲ್ ಪುಟಪ್ ಮಾಡೋಕ್ ಮುಂಚೆ ಖಾತ್ರಿ ಮಾಡ್ಕೊಂಡಿರ್ತೀವಿ ಕಂದಾಯನೋ ಅರಣ್ಯನೋ ಅಂತ ಹೇಳಿ. ಯಾವುದೋ ಒಂದೇ ಸರ್ವೆ ನಂಬರ್ ಜಂಟಿ ಸರ್ವೆ ಆಗೋದು ಮಾತ್ರ ಸಮಸ್ಯೆ ಇರುತ್ತೆ, ಬಿಟ್ರೆ ಎಲ್ಲವೂ ಪ್ರಾಬ್ಲಮ್ ಇರಲ್ಲ.
ಸರ್, ಅಂಥವೇ ಪೆಂಡಿಂಗ್ ಉಳ್ಕೊಂಡಿದೆ ಸರ್. ಈಗ ಜಂಟಿ ಸರ್ವೆ ನಡೀತಾ ಇದೆ ಸರ್ ಒಂದೊಂದಾಗಿ. ಫೋಕಸ್ ಮಾಡ್ತೀವಿ.
ಮತ್ತೆ ನೋಡಿ, ಈ ಸಭೆಗೆ ನೀವು ಹತ್ತು ದಿನ ಚಾರ್ಜ್ ತಗೊಂಡು kdp ಸಭೆ ಇದೆ ಅಂತ ಗೊತ್ತಿತ್ತೋ ಇಲ್ವೋ?
Yes sir. Yes sir.
ನಿಮ್ಮ ನಿಮ್ಮ ಪ್ರಿಯಾರಿಟಿ ಯಾವುದು, ಆದ್ಯತೆ ಯಾವುದಕ್ಕೆ? ಮೊನ್ನೆ ನೀವು ಕೊಟ್ಟಿರೋ ರಿಪೋರ್ಟ್, ನೀವು ತಹಸೀಲ್ದಾರ್ ತಹಸೀಲ್ದಾರ್ ಅನ್ನೋದು ಒಂದು post, not Reshma, not others, ಯಾರು ಬೇಕಾದ್ರೂ ಇರ್ಬೋದು.
ನೋಡಿ. Yes sir.
ನಿಮ್ಗೆ ಇಲ್ಲಿ ಆ ಈ ರಿಪೋರ್ಟ್ ನಿಮ್ಮ ಹತ್ರ ಬಂದಿರ್ಬೇಕಾದ್ರೆ ಈ ರಿಪೋರ್ಟಿಗೆ ಆನ್ಸರಬಲ್ ಯಾರು ಇವತ್ತಿನ ಸಭೆಗೆ? ನೀವೇ.
ನಾವು ಸರ್.
ನೀವು ಅದನ್ನ ಸ್ಟಡಿ ಮಾಡ್ಕೊಂಡು ನಿಮ್ಮ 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 ಸಬಾರ್ಡಿನೇಟ್ ಜೊತೆ ಮೀಟಿಂಗ್ ಮಾಡ್ಕೊಂಡು ಈ ಸಭೆಗೆ ಬರ್ಬೇಕಲ್ವಾ?
ಹೌದು ಸರ್.
ನೀವು ಗೆಸ್ಟ್ ತರ ಬರ ಬರ್ಲಿಕ್ಕ
ಹಾಂ.
ಬರ್ಬೇಕಲ್ಲ ನೀವು ಸಭೆಗೆ. ನೀವು ಮತ್ತೆ ಈ ಮುಂದೆ ಹೇಳ್ತೀನಿ ಅಂತಂದ್ರೆ ಈ ಸಭೆಯಲ್ಲಿ ಏನು ಸರ್, ಏನು ಯಾಕೆ ಪೆಂಡಿಂಗ್ ಉಳ್ಕೊಂಡಿದೆ? ನೀವು ನಿಮ್ಮ ಇಂಟರ್ನಲ್ ಮೀಟಿಂಗ್ ಮಾಡ್ಕೋಬೇಕಲ್ಲ,
ಎಸ್.
ಆಂತರಿಕ ಸಭೆ ಮಾಡ್ಕೊಂಡು ಇಲ್ಲಿ ಬರ್ಬೇಕಲ್ಲ.
ಇದೇ ವೇಳೆ chikkamagaluru ಕ್ಷೇತ್ರ ಶಿಕ್ಷಣಾಧಿಕಾರಿ ಸಭೆ ನಡೆಯುತ್ತಿದ್ದಾಗಲೇ ಮೊಬೈಲ್ನಲ್ಲಿ ಫುಲ್ ಬ್ಯುಸಿಯಾಗಿ ಜೋರಾಗಿ ಮಾತನಾಡುತ್ತಿದ್ದುದನ್ನು ಗಮನಿಸಿದ ಎಂಎಲ್ಸಿ c t ravi ಫುಲ್ ಗರಂ ಆಗಿ, ಇದು ಸಂತೆಯಲ್ಲ, ತಾಲೂಕು ಮಟ್ಟದ kdp ಸಭೆ, ಸಭೆಯಲ್ಲಿ ಶಿಸ್ತಾಗಿರುವುದಕ್ಕೆ ನಿಮಗೆ ಬರುವುದಿಲ್ಲವಾ, ಸಭೆ ನಡೆಯುತ್ತಿದೆ ಎಂದು ನಾವೇ ನಮ್ಮ ಮೊಬೈಲ್ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡಿದ್ದೇವೆ, ನೀವು ರಾಜರೋಷವಾಗಿ ಮಾತನಾಡುತ್ತಿದ್ದೀರಾ, ಸಭೆಯ ಬಗ್ಗೆ ಅರಿವಿಲ್ಲದೆ ಅಶಿಸ್ತಿನಿಂದ ವರ್ತಿಸುವವರಿಗೆ ಸಭೆಗೆ ಪ್ರವೇಶವಿಲ್ಲ, ಮುಂದಿನ ದಿನಗಳಲ್ಲಿ ಸಭೆಗೆ ಬರುವಾಗ ವಿಷಯದ ಬಗ್ಗೆ ಪರಿಪೂರ್ಣ ತಿಳಿದುಕೊಂಡು ಭಾಗವಹಿಸಬೇಕು ಹಾಗೂ ತಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿರಬೇಕು ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಯಾರಪ್ಪ ಮಾತಾಡೋದು? ಏಯ್ ಕಳ್ಸಿ ಹೊರಗಡೆ, ಪ್ರಜ್ಞೆ ಇಲ್ಲ ನಿಮಗೆ, ಕಳ್ಸಿ ಹೊರಗಡೆ, ಗೆಟ್ ಔಟ್. ಏನ್ ತಿಳ್ಕೊಳ್ಳಿ ಸಭೆಯನ್ನು ಮೊಬೈಲ್ ಮಾತಾಡಕ್ಕೆ ಅಯೋಗ್ಯರು ತಂದು ನಾವೇನು ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ವಾ? ಎದ್ ನಿಂತ್ಕೊಳ್ಳ ನೀನು,
ಯಾರು ಮಾತಾಡಿದ್ರು?
ನಿಂತ್ಕೊಳ್ಳಿ.
ಸೈಲೆಂಟ್ ಮಾಡಿಟ್ಕೊಂಡು ಏನಾರು ಎಮರ್ಜೆನ್ಸಿ ಇದ್ರೆ ಹೊರಗೆ ಮಾತಾಡ್ಬೇಕು. ಇಲ್ಲ ಯಾಕ್ರಿ ಮಾತಾಡ್ತೀರಾ? ಸಭೆ ಘನತೆ ಕಾಪಾಡ್ಬೇಕು ಅನ್ನೋದು ಗೊತ್ತಿಲ್ಲ ತಾಲೂಕ್ ಆಫೀಸರ್ ಆಗಿ. ಇಲ್ಲಿರೋರು ಎಲ್ಲರೂ ಅಷ್ಟೇ ಸೈಲೆಂಟ್ ಮಾಡ್ಕೋಬೇಕು.
ಏನ್ ಏನ್ ಸಂತೆಗೆ ಬಂದಿದೀವಿ ಅಂತ ಅನ್ಕೊಂಡ್ರ? ಏನ್ ತಿಳ್ಕೊಂಡಿದ್ದೀರಿ kdp ಸಭೆ? ಬೇಕಾದ್ ಮಾಡ್ಬೋದು ಅಂತ. ಸೀರಿಯಸ್ನೆಸ್ ಇಲ್ಲ.